ಮೇಡಮ್ ಲಿಂಕ್ ಇದೆ.
ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಂಘಟನಾ ಪರ್ವ ಪ್ರಾರಂಭ ಆಗಿದೆ. ಸದಸ್ಯತ್ವ ಅಭಿಯಾನದಿಂದ ಪ್ರಾರಂಭ ಆಗಿರುವಂತಹ ಸಂಘಟನಾ ಪರ್ವ ಈಗ ಜಿಲ್ಲಾ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ, ಸಹಮತದ ಚುನಾವಣಾ ಪ್ರಕ್ರಿಯೆ ಆ ಹಂತದವರೆಗೆ ಬಂದು ತಲುಪಿದೆ. ಮೊದಲನೇದಾಗಿ ಸದಸ್ಯತ್ವವನ್ನ ಪಡೆಯಲಾಗತ್ತೆ. ಕರ್ನಾಟಕದಲ್ಲಿ ಎಂಬತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಕಾರ್ಯಕರ್ತರು ಸದಸ್ಯತ್ವವನ್ನು ಪಡೆದಿದ್ದಾರೆ. ಸಕ್ರಿಯ ಸದಸ್ಯತ್ವವನ್ನ ಈ ರಾಜ್ಯದಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಸಕ್ರಿಯ ಸದಸ್ಯತ್ವವನ್ನ ಪಡೆದುಕೊಂಡಿದ್ದಾರೆ. ಸಕ್ರಿಯ ಸದಸ್ಯರು ಆಯಾ ಬೂತ್ನಲ್ಲಿ ಬೂತ್ ಸಮಿತಿಯನ್ನ ಆಯ್ಕೆ ಮಾಡ್ತಾರೆ. ಅದನ್ನ ಆಯ್ಕೆ ಮಾಡುವಂತಹ ಅವಕಾಶ ಸಕ್ರಿಯ ಸದಸ್ಯರಿಗೆ ಮಾತ್ರ ಇರುತ್ತೆ. ಬೂತ್ ಸಮಿತಿಯಲ್ಲಿ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳು ಆಯ್ಕೆ ಆದ್ಮೇಲೆ ಮಂಡಲ ಅಧ್ಯಕ್ಷರ ಆಯ್ಕೆ ಆಗತ್ತೆ. ಅದಕ್ಕೆ ಆಯ್ಕೆ ಮಾಡುವಂತವ್ರು ಯಾರಿರ್ತಾರೆ ಅಂದ್ರೆ ಬೂತ್ನ ಅಧ್ಯಕ್ಷರು, ಮಂಡಲ ಅಧ್ಯಕ್ಷರು ಮತ್ತೆ ಮಂಡಲ ಪ್ರತಿನಿಧಿ, ಆನಂತರ ಎಲೆಕ್ಟೋರಲ್ ಕಾಲೇಜ್ ಅವರು ಸೇರಿ ಜಿಲ್ಲಾ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತಹ ಪ್ರಕ್ರಿಯೆ ನಡೆಯುತ್ತೆ. ಜಿಲ್ಲೆಯಲ್ಲಿ ಜಿಲ್ಲಾ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂಥದ್ದು ಮಂಡಲ ಅಧ್ಯಕ್ಷರು ಮತ್ತೆ ಮಂಡಲ ಪ್ರತಿನಿಧಿ, ಇವರುಗಳನ್ನ ಆಯ್ಕೆ ಮಾಡುವಂತಹ ಪ್ರಕ್ರಿಯೆ ಸಕ್ರಿಯ ಸದಸ್ಯರಿಂದ ಪ್ರಾರಂಭವಾಗಿ ಹಂತ ಹಂತವಾಗಿ ಆಗಿರುತ್ತೆ. ಆ ಇದಕ್ಕೆ ಈ ಎಲ್ಲ ಪ್ರಕ್ರಿಯೆಯನ್ನ ನೋಡೋದಕ್ಕೆ ರಾಜ್ಯ ಚುನಾವಣಾ ಅಧಿಕಾರಿಯಾಗಿ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರನ್ನ ನೇಮಿಸಲಾಗಿದೆ. ಎಲ್ಲ ಜಿಲ್ಲೆಗಳಿಗೆ ಪಕ್ಕದ ಜಿಲ್ಲೆಯಿಂದ ಜಿಲ್ಲೆಯ ಚುನಾವಣಾ ಅಧಿಕಾರಿಯಾಗಿ ಮತ್ತೆ ಅದೇ ಜಿಲ್ಲೆಯ ಒಬ್ಬರನ್ನ ಇಬ್ಬರನ್ನ ಸಹ ಚುನಾವಣಾ ಅಧಿಕಾರಿಗಳಾಗಿ ನೇಮಿಸ್ತಾರೆ. ಆ ಜಿಲ್ಲೆಯ ಚುನಾವಣಾ ಅಧಿಕಾರಿಗಳಿಗೆ ಎಲೆಕ್ಟೋರಲ್ ಕಾಲೇಜ್ ಏನಾಗಿರುತ್ತೆ ಆ ಪಟ್ಟಿ ಕೊಟ್ಟು ಜಿಲ್ಲೆಯ ಎಲ್ಲ ಪ್ರಮುಖರ ಅಭಿಪ್ರಾಯವನ್ನ ತೆಗೆದುಕೊಂಡು ಜಿಲ್ಲೆಯ ಅಧ್ಯಕ್ಷರನ್ನ ಆಯ್ಕೆ ಹೇಗೆ ಮಾಡಬೇಕು ಅನ್ನುವಂತಹ ಪ್ರಕ್ರಿಯೆಯ ಬಗ್ಗೆ ದೆಹಲಿಯಲ್ಲಿ ಕಾರ್ಯಾಗಾರ ಆಗಿದೆ, ಬೆಂಗಳೂರಿನ ಕೇಂದ್ರ ಕಾರ್ಯಾಲಯದಲ್ಲಿ ಕಾರ್ಯಾಗಾರ ಆಗಿದೆ. ಜಿಲ್ಲೆಯ ಹಂತದವರೆಗೆ, ಮಂಡಲದ ಹಂತದವರೆಗೆ ಕಾರ್ಯಾಗಾರವನ್ನ ಮಾಡಿ ಚುನಾವಣಾ ಪ್ರಕ್ರಿಯೆಯನ್ನ ಹೇಗೆ ಮಾಡಬೇಕು ಅಂತ ಹೇಳಿ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ಎಲ್ಲರಿಗೆ, ಜಿಲ್ಲಾ ಚುನಾವಣಾ ಅಧಿಕಾರಿಗಳಿಗೆ ಮತ್ತು ಸಹ ಚುನಾವಣಾ ಅಧಿಕಾರಿಗಳಿಗೆ ಅವರು ಕಂಪ್ಲೀಟ್ ವರ್ಕ್ಶಾಪ್ ಅನ್ನ ಮಾಡಿ, ಟ್ರೈನಿಂಗ್ ಅನ್ನ ಮಾಡಿ ಅವರಿಗೆ ಕಳಿಸಿರ್ತಾರೆ. ಆ ಮೂಲಕ ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹ ಮಾಡಿ, ಸಂಘಟನೆಯ ಹಿನ್ನೆಲೆ, ಪಕ್ಷಕ್ಕೆ ಇರುವಂತಹ ಬದ್ಧತೆ, ಇವನ್ನೆಲ್ಲವನ್ನ ನೋಡಿ ಆ ಪ್ರಕ್ರಿಯೆಯಲ್ಲಿ ಸಹಮತದ ಆಯ್ಕೆ ಮಾಡುವಂಥದ್ದು ನಡೀತಾ ಇದೆ. ನನಗೆ ಇವತ್ತು ಮಾಹಿತಿ ಬಂದಿರುವಂಥದ್ದು ಬಹುತೇಕ ಇಪ್ಪತ್ಮೂರು ಜಿಲ್ಲೆಗಳಲ್ಲಿ ಇವತ್ತು ಜಿಲ್ಲಾ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ, ಘೋಷಣೆ ಪ್ರಕ್ರಿಯೆ ಇವತ್ತು ನಡೀತಾ ಇದೆ. ಇನ್ನು ಉಳಿದಿರುವಂಥದ್ದು ಈ ಪ್ರಕ್ರಿಯೆ ಮುಂದುವರಿಯುತ್ತೆ. ಸೊ ಜಿಲ್ಲಾ ಚುನಾವಣಾ ಅಧಿಕಾರಿಯಾಗಿ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ಏನೆಲ್ಲ ಗೊಂದಲಗಳು ಇದ್ರೆ, ಸಂಶಯಗಳು ಇದ್ರೆ ಅವುಗಳನ್ನ ಪರಿಹರಿಸುವಂಥದ್ದು, ಅವರಿಗೆ ಮಾರ್ಗಸೂಚನೆಯನ್ನ ಕೊಡುವಂಥದ್ದನ್ನ ಮಾಡ್ತಾರೆ. ಇದರಲ್ಲಿ ಆ ಅವರ ಮಾತು ನಡೆಯುತ್ತೆ, ಇವರ ಮಾತು ನಡೆಯುತ್ತೆ, ಅಥವಾ ಏಕಪಕ್ಷೀಯವಾಗಿ ಆ, ತೀರ್ಮಾನಗಳು ಆಗ್ತವೆ ಅನ್ನೋದು ಇಲ್ಲ. ಇವತ್ತು ಇಪ್ಪತ್ಮೂರು ಜಿಲ್ಲೆಗಳ ಜಿಲ್ಲಾ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ಇವತ್ತು ನಡೆದಿದೆ. ಆದ್ರೆ ಕಾರ್ಯಾಲಯಕ್ಕೆ ಇನ್ನೂ ಪಟ್ಟಿ ಬಂದಿಲ್ಲ. ಏನು ಚುನಾವಣಾ ಅಧಿಕಾರಿಗಳೇ ಅಲ್ಲಿ ಘೋಷಣೆ ಮಾಡಿ, ಅವರು ಯಾರದ್ದು ಘೋಷಣೆ ಮಾಡ್ತಾರೆ ಆ ಘೋಷಣೆಯನ್ನ ಪ್ರತಿಯನ್ನ ಕಾರ್ಯಾಲಯಕ್ಕೆ ಕಳಿಸ್ಕೊಡ್ತಾರೆ. ಇಲ್ಲಿ ಬಂದ ಮೇಲೆ ಆ ಕಾರ್ಯಾಲಯಕ್ಕೆ ಬಂದಿರುವಂತಹ ಪಟ್ಟಿಗಳನ್ನ ಇದು ಮಾಡಿ ಅಧಿಕೃತವಾಗಿ ಕಾರ್ಯಾಲಯದಿಂದ ಘೋಷಣೆ ಮಾಡ್ತಾರೆ. ಇದು ಚುನಾವಣಾ ಪ್ರಕ್ರಿಯೆ. ಚುನಾವಣೆ ಪ್ರಕ್ರಿಯೆ ಸಂಪೂರ್ಣ ಪ್ರಜಾಪ್ರಭುತ್ವವಾಗಿ ಎಲ್ಲರ ಅಭಿಪ್ರಾಯವನ್ನ ಪಡೆದು, ಎಲ್ಲರ ಒಪ್ಪಿಗೆ, ಸಹಮತ, ಕೆಲವೊಬ್ರು ಇಂಥವರೇ ಆಗ್ಲಿ ಅಂತ ಹೇಳಿ ಹೇಳಬಹುದು. ಆದ್ರೆ ಅಲ್ಲಿ ಯಾರು ಜಿಲ್ಲೆಯ ಚುನಾವಣಾ ಅಧಿಕಾರಿಯಾಗಿ ಹೋಗಿರ್ತಾರೆ ಅವರು ಎಲ್ಲರನ್ನ ಒಪ್ಪಿಸುವಂತಹ ಪ್ರಯತ್ನವನ್ನ ಮಾಡಿ ಮಾಡಿರ್ತಾರೆ. ಅದರಲ್ಲಿ ಆ ಜಿಲ್ಲೆಯ ಚುನಾವಣಾ ಅಧಿಕಾರಿಗಳು ಪೂರ್ತಿ ನಿಯಮದಲ್ಲಿ ಚುನಾವಣಾ ಪ್ರಕ್ರಿಯೆಯನ್ನ ಮಾಡಿರ್ತಾರೆ. ಹಾಗಾಗಿ ಈ ಚುನಾವಣಾ ಪ್ರಕ್ರಿಯೆ ಇವತ್ತು ಕರ್ನಾಟಕದಲ್ಲಿ ಜಿಲ್ಲಾ ಅಧ್ಯಕ್ಷರದ್ದು ಇಪ್ಪತ್ಮೂರು ಜಿಲ್ಲೆಗಳಲ್ಲಿ ನಡೀತಾ ಇದೆ. ಇದು ಎಲ್ಲಾ ಜಿಲ್ಲೆಗಳಲ್ಲಿ ನಿರಂತರವಾಗಿ ಮುಂದುವರಿಯುತ್ತೆ.